ಮೊಲೆಗಳಲ್ಲಿ ಸಿಲುಕಿದೊಡೆ ನೋಟಕ್ಕೆ ಬಳಿಕ ಪುನರಾವರ್ತಿಯೇ, ಕಂಗಳಿಗೆ ಕಾಮಿಸಿದರೆಯು ನಿಮಿಷಕ್ಕೆ ಸಮಯವೆಲ್ಲಿಯದು? ಲಲಿತ ಮೈಕಾಂತಿಗಳಲದ್ದರೆ ಮುಳುಗಿ ತೆಗೆವವರಾರು ಜಘನ ಸ್ಥಳಕ್ಕೆ ಮುರಿದರೆ ಮರಳದಲೆ ಕಂಗಳಿಗೆ ಹುಸಿಯಿಂದ. ಹೊಲಬುಗೆಡವೇ ಹೊಳೆವ ವಕ್ಷಸ್ಥಳದೊಳಗೆ ಜನದೃಷ್ಟಿ ನಳಿತೋಳ್ಗಳಲ್ಲಿ ಸೆಳ್ಳುಗುರೋಳಿಯಲಿ ಕೆಂದಳದ ಶೋಭೆಯಲಿ ಸುಳಿದಡಲ್ಲಿಯ ನಿಲುವು ದಶನಾವಳಿಯ ಬಿಂಬಾಧರದ ಕದಪಿನ ಚೆಲುವಿಕೆಗೆ ನರರಾಲಿ ನೆರೆಯವೋ ನೃಪತಿ ಕೇಳೆಂದ. ಅಸಿಯ ನಡುವಿನ ನಿಮ್ನ ನಾಭಿಯ ಮಸುಳ ಬಾಸೆಯ ತೋರ ಮೊಲೆಗಳ ಮಿಸುಪ ತೊಡೆಗಳ ಚಾರು ಜಂಘೆಯ ಚರಣ ಪಲ್ಲವದ ಎಸಳುಗಂಗಳ ತೊಳಗಿ ಬೆಳಗುವ ಮುಸುಡ ಕಾಂತಿಯ ಮುರಿದ ಕುರುಳಿನ ಬಿಸಜಗಂಧಿಯ ರೂಪನಭಿವರ್ಣಿಸುವ ಡರಿದೆಂದ. ಪೂಸುವರೇ ಕತ್ತುರಿ ಜವಾಜಿಗಳೈಸಲೇ ಪರಿಮಳವು ಪೂಸದೆ ಸೂಸಿದೆಸೆ ಕಂಪಿಡುತ ಮಘಮಘಿಸುವಳು ಯೋಜನವಾ. ಈ ಸಮಸ್ತ ಮನುಷ್ಯ ಧರ್ಮದ ದೋಷಗರ್ವಿತ ಧಾತುಗಳ ವಿನ್ಯಾಸವೇ ದ್ರೌಪದಿಯ ಭಾವದ ಭಂಗಿ ಬೇರೆಂದ. ಬೆರಳ ಚೆಲ್ವಿಕೆಯಿಂದ ಮುದ್ರಿಕೆ ಮೆರೆಯ ಪಾಡಗ ನೀವು ರಂಗಳು ಕರಚರಣ ಸೌಂದರ್ಯದಲ್ಲಿ ಬಲು ಮೊಲೆಯಡಾಳದಲ್ಲಿ ಕೊರಳ ಮುತ್ತಿನ ಹಾರ ಸುಮನೋಹರದ ಕದಪುಗಳಿಂದ ಕರ್ಣಾಭರಣ ಒಪ್ಪಿದುದು ಏನ ನೆಂಬೆನು ರೂಪವಂಗನೆಯ. ನೋಟವು ಅವಳೆದೆಯಲ್ಲಿ ಒಮ್ಮೆ ಸಿಕ್ಕಿ ಹಾಕಿಕೊಂಡರೆ ಅದು ಹಿಂದಿರುಗಿ ಬರುವುದೆಂದರೇನು? ಕಣ್ಣನ್ನು ನೋಡಲು ಬಯಸಿದರೆ ರೆಪ್ಪೆ ಹೊಡೆಯುವುದಕ್ಕೆ ಸಮಯವೆಲ್ಲಿ? ನೋಟವು ಮೈಕಾಂತಿಯಲ್ಲಿ ಮುಳುಗಿದರೆ ಅದನ್ನು ಮುಳುಗಿ ತೆಗೆಯುವವರಾರು? ಜಘನ ಅಂದರೆ ನಿತಂಬ ಸ್ಥಳಕ್ಕೆ ಕಣ್ಣುಗಳು ಹೋದರೆ ಅದು ಹಿಂತಿರುಗುವುದೇ ಸುಳ್ಳು.
ದ್ರೌಪದಿಯ ವಕ್ಷಸ್ಥಳದಲ್ಲಿ ನೋಟಕರ ನೋಟಗಳು ದಾರಿತಪ್ಪದೇ ಇರುವವೇ? ನೀಳವಾದ ತೋಳುಗಳು, ಅಂದವಾದ ಉಗುರುಗಳ ಕೆಂಪು ಇವುಗಳನ್ನು ನೋಡಿದರೆ ನೋಟವು ಅಲ್ಲಿಯೇ ಸ್ಥಗಿತವಾಗುತ್ತದೆ. ಹಲ್ಲುಗಳು, ತೊಂಡೆಹಣ್ಣಿನಂತಹ ಕೆಂದುಟಿಗಳು, ಕೆನ್ನೆಗಳು ಇವನ್ನು ನೋಡಲು ಮನುಷ್ಯರ ಕಣ್ಣುಗಳು ಸಾಲವು. ತೆಳು ನಡು, ಗುಳಿ ನಾಭಿ, ಕಪ್ಪಾದ ಬಾಸೆ, ದೊಡ್ಡ ಸ್ತನಗಳು, ಹೊಳೆಯುವ ತೊಡೆಗಳು, ಸುಂದರವಾದ ಮೀನಖಂಡಗಳು, ಎಳೆ ಚಿಗುರಿನಂತಿರುವ ಪಾದಗಳು, ಎಸಳಾದ ಕಣ್ಣುಗಳು, ಹೊಳೆಯುವ ಮುಖಕಾಂತಿ, ಗುಂಗುರುಳು ಮುಂಗುರುಳು. ದ್ರೌಪದಿಯ ರೂಪನ್ನು ವರ್ಣಿಸುವುದಕ್ಕೇ ಸಾಧ್ಯವಿಲ್ಲ. ಬಾಸೆ ಎಂದರೆ ಹೊಕ್ಕುಳಿಂದ ಎದೆಯ ಮಧ್ಯದವರೆಗೆ ಹಬ್ಬುವ ಗೀರಿನಂತೆ ಕಾಣುವ ಕೂದಲು. ಕಸ್ತೂರಿ ಜವಾಜಿಗಳನ್ನು ತಾನೇ ಸುಗಂಧದ್ರವ್ಯಗಳೆಂದು ಅನುಲೇಪನ ಮಾಡಿಕೊಳ್ಳುವುದು. ಯಾವ ಅನುಲೇಪನವೂ ಇಲ್ಲದೆ ಅವಳ ದೇಹದ ಕಮಲಗಂಧವು ಯೋಜನ ಸುತ್ತಳತೆಯಲ್ಲಿ ಘಮಘಮಿಸುತ್ತಿತ್ತು. ಈ ಲೋಕದ ಪ್ರಸಿದ್ಧವಾದ ದ್ರವ್ಯಗಳಂತಲ್ಲ, ದ್ರೌಪದಿಯ ಸುಂದರವಾದ ವಿನ್ಯಾಸವೇ ಬೇರೆ. ದ್ರೌಪದಿಯ ಬೆರಳುಗಳ ಸೌಂದರ್ಯದಿಂದ ಅವಳಿಟ್ಟುಕೊಂಡಿದ್ದ ಉಂಗುರ ಅಂದವಾಗಿ ಕಾಣುತ್ತಿತ್ತು. ಕಡಗ ನೂಪುರುಗಳು ಪಾದದ ಸೌಂದರ್ಯದಿಂದಾಗಿ ಚೆನ್ನಾಗಿ ಕಾಣುತ್ತಿದ್ದವು. ವಕ್ಷಸ್ಥಳದ ಮನೋಹರತೆಯಿಂದ ಮುತ್ತಿನ ಹಾರವು, ಮನೋಹರವಾದ ಕೆನ್ನೆಗಳಿಂದ ಓಲೆ ಕರ್ಣಕುಂಡಲಗಳೂ ಶೋಭಿಸುತ್ತಿದ್ದವು.